Welcome to Economics Classes. ನನ್ನ ಹೆಸರು Siddesh ಹುಲ್ಬಾಳಿ ಅಂತ. ಪ್ರಥಮವಾಗಿ ನಾನು ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ. ಇಂದಿನ ವಿಷಯ K-SET ಪೇಪರ್ನಲ್ಲಿ ಬರ್ತಕ್ಕಂಥ ಒಂದು ಜನರಲ್ ಪೇಪರ್, ಅಂದರೆ ಸಾಮಾನ್ಯ ಪತ್ರಿಕೆಯಲ್ಲಿ ಬರ್ತಕ್ಕಂಥ ಒಂದಿಷ್ಟು ಮಾಹಿತಿಯನ್ನು ಇಲ್ಲಿ ಹಂಚ್ಕೊಂಡಿದ್ದೀನಿ. ಅದರಲ್ಲಿ ಬರ್ತಕ್ಕಂಥ ಪ್ರಥಮ ಯೂನಿಟ್ ಅಂದರೆ ಒಂದನೇ ಘಟಕ ಟೀಚಿಂಗ್ ಆ್ಯಪ್ಟಿಟ್ಯೂಡ್, ಅಂದರೆ ಬೋಧನಾ ಸಾಮರ್ಥ್ಯದಲ್ಲಿ ಬರ್ತಕ್ಕಂಥ ಒಂದಿಷ್ಟು ಅಂಶಗಳನ್ನು ಇಲ್ಲಿ ವಿವರಿಸಿದ್ದೇನೆ. ಅದರಲ್ಲಿ ಒಂದನೇ ಘಟಕದಲ್ಲಿ ಬರ್ತಕ್ಕಂಥ ಬೋಧನಾ ಸಾಮರ್ಥ್ಯದಲ್ಲಿ ಬೋಧನೆಯ ಅರ್ಥ, ವಾಕ್ಯಗಳು, ಉದ್ದೇಶಗಳು ಮತ್ತು ಅದರ ಗುಣಲಕ್ಷಣಗಳನ್ನು ಇಲ್ಲಿ ವಿವರಿಸ್ತಾ ಹೋಗಿದ್ದೇನೆ. ಅದರಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದೇ ಬೋಧನೆಯ ಅರ್ಥ, ಮೀನಿಂಗ್ ಆಫ್ ಟೀಚಿಂಗ್. ಇಲ್ಲಿ ಬೋಧನೆ ಅನ್ನೋದು ಏನಾಗಿರ್ತದೆ ಅಂದ್ರೆ ವಿದ್ಯಾರ್ಥಿಗಳು ಕಲಿಯಬೇಕಾದ ವಿಷಯವನ್ನು ಮನದಟ್ಟು ಮಾಡುವ ಒಂದು ಕ್ರಮವೇ ಬೋಧನೆ. ವಿದ್ಯಾರ್ಥಿಗಳ ಜ್ಞಾನಾರ್ಜನೆಗೆ ನೆರವಾಗುವ ಸಾಧನ ಅಂತ ಕರಿತೀವಿ. ಅಂದರೆ ಬೋಧನೆ ಅನ್ನೋದು ಕೂಡ ಬಹಳ ಮುಖ್ಯವಾಗಿರ್ತದೆ. ಅಂದ್ರೆ ವಿದ್ಯಾರ್ಥಿಗಳು ಕಲಿಯಬೇಕಾದ ವಿಷಯವನ್ನು ಅವರಿಗೆ ಮನದಟ್ಟು ಮಾಡುವ ಕ್ರಮಕ್ಕೆ ನಾವು ಬೋಧನೆ ಅಂತ ಕರಿತೀವಿ. ಅಂದ್ರೆ ಯಾವ ವಿಷಯವನ್ನು ಕಲಿಸ್ತಾ ಇದ್ದೀವಿ ಆ ವಿಷಯವನ್ನು ಅವರಿಗೆ ಸಂಪೂರ್ಣವಾಗಿ ಮನದಟ್ಟಾಗುವಂತೆ ಮಾಡ್ತಕ್ಕಂಥ ಕಾರ್ಯಕ್ಕೆ ನಾವು ಬೋಧನೆ ಅಂತ ಕರಿತೀವಿ. ಮತ್ತು ಅವರ ಜ್ಞಾನಾರ್ಜನೆ ಕೂಡ ಅದು ನೆರವಾಗ್ತಕ್ಕಂಥ ಒಂದು ಸಾಧನವಾಗಿ ಕಾರ್ಯನಿರ್ವಹಿಸ್ತದೆ. ಇನ್ನು ಬೋಧನೆ ಎಂಬ ಪದದ ಆಂಗ್ಲ ಭಾಷೆ ಟೀಚಿಂಗ್ ಎಂಬ ಪದದಿಂದ ಬಂದದ್ದು. ಇಲ್ಲಿ ಟೀಚಿಂಗ್ ಅಂದ್ರೆ ವಿದ್ಯಾರ್ಥಿಗಳ ಕಲಿಯಲು ಸಹಾಯ ಮಾಡುವ ತರಬೇತಿ ನೀಡುವುದು, ಕಲಿಸುವ ಶಿಸ್ತನ್ನು ಮೂಡಿಸ್ತಕ್ಕಂಥದ್ದು ಎಂದರ್ಥವಾಗ್ತದ ಅಂತ ಹೇಳ್ತಾರೆ. ಅಂದ್ರೆ ಅವರಿಗೆ ಕಲಿಕೆಗೆ ಸಹಾಯ ಮಾಡ್ತಕ್ಕಂಥದ್ದು, ತರಬೇತಿ ನೀಡ್ತಕ್ಕಂಥದ್ದು ಮತ್ತು ಕಲಿಸಲು ಶಿಸ್ತು ಮೂಡಿಸ್ತಕ್ಕಂಥದ್ದಕ್ಕೆ ನಾವಿಲ್ಲಿ ಬೋಧನೆ ಅಂತ ಅರ್ಥವಾಗ್ತದ ಅಂತ ಹೇಳ್ತಾರೆ. ಇನ್ನು ಅದೇ ರೀತಿ ಬೋಧನೆಯಲ್ಲಿ ಒಂದಿಷ್ಟು ವಾಕ್ಯಗಳು ಕೂಡ ಬರ್ತವೆ. ಇಲ್ಲಿ ಬೋಧನೆಯಲ್ಲಿ ಪ್ರಮುಖವಾಗಿ ವಾಕ್ಯಗಳಂತ ತೆಗೆದುಕೊಂಡ್ರೆ ಮಾರ್ಷಲ್ರವರ ಪ್ರಕಾರ, ಇಲ್ಲಿ ಮಾರ್ಷಲ್ ಅನ್ನೋರು ಏನು ಹೇಳ್ತಾರೆ, ಮಾರ್ಷಲ್ ಅನ್ನೋರು ಬೋಧನೆ ನಿರ್ದೇಶಕ ಮಾರ್ಗದರ್ಶಿಸುವುದರ ಜೊತೆಗೆ ವ್ಯವಸ್ಥಿತವಾದ ಕಲಿಕೆಯ ನಿಯಮವನ್ನು ರೂಪಿಸ್ತದ ಅಂತ ಹೇಳ್ತಾರೆ. ಅಂದ್ರೆ ಬೋಧನೆ ಅನ್ನೋದು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ನೀಡ್ತದ, ಜೊತೆಗೆ ವ್ಯವಸ್ಥಿತ ಕಲಿಕೆಗೆ ನಿಯಮವನ್ನು ರೂಪಿಸ್ತಕ್ಕಂಥದ್ದಕ್ಕೆ ನಾವು ಕಲಿಕೆ ಅಂತ ಕರಿತೀವಿ. ಅಂದ್ರೆ ಬೋಧನೆ ಅಂತ ಹೇಳ್ತೀವಿ. ಅಂದ್ರೆ ಬೋಧನೆ ಅನ್ನೋದು ಏನಾಗ್ತದ, ವಿದ್ಯಾರ್ಥಿಗಳಿಗೆ ಒಂದು ಮಾರ್ಗದರ್ಶಕವಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಒಂದು ಪ್ರಮುಖ ಅಂಶವಾಗಿರ್ತದ ಅಂಥೇಳಿ ಒಂದನೇ ವಾಕ್ಯದಲ್ಲಿ ಅವರು ಹೇಳ್ತಾರೆ. ಇನ್ನು ಅದೇ ರೀತಿ ಬರ್ಟನ್ ಅನ್ನೋರು ಕೂಡ ಹೇಳ್ತಾರೆ, ಬೋಧನೆ ಒಂದು ಪ್ರೇರಕ ಶಕ್ತಿ, ಉತ್ತೇಜನಕಾರಿ ಮಾರ್ಗದರ್ಶಿ. ಅಂದ್ರೆ ಅವರ ಪ್ರಕಾರ ಬೋಧನೆ ಒಂದು ಪ್ರೇರಕ ಶಕ್ತಿಯಾಗಿ ಕೂಡ ಕಂಡು ಬರ್ತದೆ. ಅಂದ್ರೆ ನಾವು ಬೋಧನೆ ಮಾಡೋದ್ರಿಂದ ವಿದ್ಯಾರ್ಥಿಗಳಲ್ಲಿ ಆಗ್ತಕ್ಕಂಥ ಪ್ರೇರಕ ಶಕ್ತಿ ಆಗಿರ್ಬೋದು, ಉತ್ತೇಜನಕಾರಿ ಮಾರ್ಗದರ್ಶಕವಾಗಿ ಕೂಡ ಅದು ನೆ ಕಾರ್ಯನಿರ್ವಹಿಸ್ತದ ಅಂತ ಹೇಳ್ತಾರೆ. ಇದು ಒಂದು. ಇನ್ನು ಅದೇ ರೀತಿ ಸ್ವಾಮಿ ವಿವೇಕಾನಂದವರನ್ನು ತೆಗೆದುಕೊಂಡ್ರೆ ಇಲ್ಲಿ ಸ್ವಾಮಿ ವಿವೇಕಾನಂದರು ಕೂಡ ತಮ್ಮದೇ ಆದಂಥ ಒಂದು ವಾಕ್ಯವನ್ನು ನೀಡಿದ್ದಾರೆ. ಅದಕ್ಕೆ ಬೋಧನೆ. ಇಲ್ಲಿ ಬೋಧನೆಯನ್ನು ತೆಗೆದುಕೊಂಡ್ರೆ ದುರ್ಬಲತೆಗೆ ನಿವಾರಣೆಗೆ ದುರ್ಬಲತೆಯನ್ನು ಕುರಿತು ಚಿಂತಿಸುವುದಿಲ್ಲ, ಔಷಧಿ ಬಲದ ಚಿಂತನೆಗೆ ಮಕ್ಕಳಲ್ಲಿ ಸೂಕ್ತವಾಗಿರುವ ಬಲವನ್ನು ಕುರಿತು ಬೋಧಿಸ್ತಕ್ಕಂಥದ್ದು ಅಂತ ಹೇಳ್ತಾರೆ. ಅಂದರೆ ಸ್ವಾಮಿ ವಿವೇಕಾನಂದರು ಹೇಳ್ತಕ್ಕಂಥದ್ದು ಏನು, ವಿದ್ಯಾರ್ಥಿಗಳ ದುರ್ಬಲತೆ ನಿವಾರಣೆಗೆ ಅಥವಾ ದುರ್ಬಲತೆ ಕುರಿತು ಚಿಂತಿಸುವ ಬದಲಾಗಿ ಆ ದುರ್ಬಲತೆ ನಿವಾರಣೆ ಮಾಡೋಕೆ ನಾವು ಯಾವ ರೀತಿ ಔಷಧಿ ಅಂದರೆ ಯಾವ ರೀತಿ ಬೋಧನೆ ಸೂಕ್ತವಾಗಿರ್ತದೆ ಅದನ್ನು ನಾವಲ್ಲಿ ಅವ್ರಿಗೆ ಬೋಧಿಸುವುದರಿಂದ ಬೋಧನೆ ಕೂಡ ಯಶಸ್ವಿ ಆಗ್ತದೆ ಮತ್ತು ಅಲ್ಲಿರ್ತಕ್ಕಂಥ ದುರ್ಬಲತೆ ಕೂಡ ನಿವಾರಣೆ ಆಗಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳ್ತಾರೆ. ಅವರ ವಾಕ್ಯ ಈ ರೀತಿ ಕಂಡು ಬರ್ತದೆ. ಇನ್ನು ಅದೇ ರೀತಿ ನಾಲ್ಕನೇ ವಾಕ್ಯವನ್ನು ತೆಗೆದುಕೊಂಡ್ರೆ ಇಲ್ಲಿ ಕ್ಲರ್ಕ್ ಅನ್ನೋರು ಕೂಡ ಹೇಳ್ಯಾರ, ಮಗುವಿನ ವರ್ತನೆಯಲ್ಲಿ ಪರಿವರ್ತನೆ ತರಲು ಶಿಕ್ಷಕರು ವಿನ್ಯಾಸಗೊಳಿಸಿರುವ ಹಾಗೂ ನಿರ್ವಹಿಸಿರುವ ಚಟುವಟಿಕೆಗಳೇ ಬೋಧನೆ. ಅಂದ್ರೆ ಮಗುವಿನ ವರ್ತನೆಯಲ್ಲಿ ಪರಿವರ್ತನೆ, ಅಲ್ಲಿ ಆಗ್ತಕ್ಕಂಥ ಅವನ ವರ್ತನೆಗಳಲ್ಲಿ ಪರಿವರ್ತನೆ ಆಗಿರ್ಬೋದು ಅಥವಾ ಅವನ ಒಂದು ಕಲಿಕಾ ಸಾಮರ್ಥ್ಯವನ್ನು ಹೆಚ್ಚಿಸುವ ಕ್ರಮಗಳಾಗಿರ್ಬೋದು. ಈ ವಿನ್ಯಾಸಗಳನ್ನು ಗೊಳಿಸ್ತಕ್ಕಂಥ ಶಿಕ್ಷಕರು ಕೂಡ ಇಲ್ಲಿ ನಿರ್ವಹಿಸುವ ಚಟುವಟಿಕೆಗಳಿಗೆ ನಾವು ಬೋಧನೆ ಅಂತ ಕರಿತೀವಿ. ಈ ರೀತಿಯಾಗಿ ಬರ್ತಕ್ಕಂಥದ್ದು ಬೋಧನೆಯ ಅರ್ಥ, ಬೋಧನೆ ವಾಕ್ಯಗಳಾಯಿತು. ಇನ್ನು ನಂತರ ಬರ್ತಕ್ಕಂಥದ್ದು ಬೋಧನೆಯ ಉದ್ದೇಶಗಳು, ಅಬ್ಜೆಕ್ಟಿವ್ಸ್ ಆಫ್ ಟೀಚಿಂಗ್. ಅಂದರೆ ಬೋಧನೆ ಉದ್ದೇಶ ಏನು ಅಥವಾ ಬೋಧನೆ ಯಾಕೆ ಮಾಡಬೇಕು, ಅದರ ಉದ್ದೇಶಗಳೇನೇನು ಅನ್ನೋದನ್ನು ಇಲ್ಲಿ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ಒಂದನೇದು, ವಿದ್ಯಾರ್ಥಿಗಳಲ್ಲಿ ವಿಷಯ ಕಲಿಕೆ ಕುರಿತು ಆಸಕ್ತಿ ಬೆಳೆಸುವುದು. ಅಂದರೆ ವಿದ್ಯಾರ್ಥಿಗಳಲ್ಲಿ ನಾವು ಯಾವ ವಿಷಯವನ್ನು ಹೇಳ್ತಾ ಇದ್ದೀವಿ ಅಥವಾ ಯಾವ ಪಾಠವನ್ನು ಮಾಡ್ತಾ ಇದ್ದೀವಿ ಅದರ ಮೇಲೆ ಆಸಕ್ತಿ ಬೆಳೆಸುವುದು ಕೂಡ ಬೋಧನೆ ಉದ್ದೇಶ. ಅಂದ್ರೆ ನಾವೀಗ ಬೋಧನೆಯನ್ನು ಕೊಡ್ತಾ ಇದ್ದೀವಿ ಅಥವಾ ಟೀಚಿಂಗ್ ಮಾಡ್ತಾ ಇದ್ದೀವಿ ಅಂದ್ರೆ ಆ ವಿಷಯದಲ್ಲಿ ಅವರು ಆಸಕ್ತಿ ಹೊಂದುವಂತೆ ನಾವು ಟೀಚಿಂಗ್ ಮಾಡ್ತಕ್ಕಂಥದ್ದು, ಅಲ್ಲಿ ಬೋರ್ ಆಗದೇ ಇರತಕ್ಕಂಥದ್ದು, ಅಥವಾ ಅವರಿಗೆ ನಾವು ಹೇಳ್ತಕ್ಕಂಥ ವಿಷಯ ಕಲಿಕೆ ಕುರಿತು ಅವರಿಗೆ ಆಸಕ್ತಿದಾಯಕವಾಗಿರ್ಬೇಕು ಅನ್ನೋದು ಕೂಡ ಒಂದನೇ ಉದ್ದೇಶ. ಇನ್ನು ಶಾಶ್ವತ ಕಲಿಕೆ ಉಂಟು ಮಾಡುವುದು ಅಂದರೆ ನಾವು ಹೇಳ್ತಕ್ಕಂಥ ವಿಷಯ ಶಾಶ್ವತವಾಗಿ ಅವರಿಗೆ ಮನದಟ್ಟಾಗಬೇಕು, ಆ ರೀತಿ ನಾವು ಬೋಧನೆ ಮಾಡ್ತಕ್ಕಂಥ ಉದ್ದೇಶ ಕೂಡ ಹೊಂದಿರ್ತೀವಿ. ಅಂದ್ರೆ ವಿದ್ಯಾರ್ಥಿಗಳ ಕಲಿಕೆಯಲ್ಲಿ ಶಾಶ್ವತ ಕಲಿಕೆ ಉಂಟು ಮಾಡುವುದು ಕೂಡ ಒಂದು ಪ್ರಮುಖ ಅಂಶ, ಅದು ಕೂಡ ಅದರದ್ದು ಒಂದು ಉದ್ದೇಶ. ಇನ್ನು ವಿಷಯ ವಿಶ್ಲೇಷಣಾ ಸಾಮರ್ಥ್ಯ ಬೆಳೆಸುವುದು ಅಂದ್ರೆ ವಿಷಯವನ್ನು ವಿಶ್ಲೇಷಣಾ ಸಾಮರ್ಥ್ಯ ಅಂದ್ರೆ ಇಲ್ಲಿ ವಿಶ್ಲೇಷಣೆ ಮಾಡ್ತಕ್ಕಂಥ ಸಾಮರ್ಥ್ಯ ಕೂಡ ವಿದ್ಯಾರ್ಥಿಗಳಲ್ಲಿ ಬೆಳೆಸ್ತಕ್ಕಂಥದ್ದು. ಇನ್ನು ವಿದ್ಯಾರ್ಥಿಗಳ ಜ್ಞಾನಾರ್ಜನೆಗೆ ನೆರವಾಗುವುದು ಅಂದ್ರೆ ನಾವು ಹೇಳ್ತಕ್ಕಂಥ ವಿಷಯ ಅಥವಾ ಬೋಧನೆ ಮಾಡ್ತಕ್ಕಂಥ ವಿಷಯ ವಿದ್ಯಾರ್ಥಿಗಳ ಜ್ಞಾನಾರ್ಜನೆ ಅಂದ್ರೆ ಅವರ ಜ್ಞಾನದ ಶಕ್ತಿಯನ್ನು ಹೆಚ್ಚಳಗೊಳಿಸ್ತಕ್ಕಂಥ ಅಥವಾ ಜ್ಞಾನದ ಜ್ಞಾನಾರ್ಜನೆಗೆ ನೆರವಾಗ್ತಕ್ಕಂಥ ವಿಷಯವಾಗಿರಬೇಕು ಅಂತ ಹೇಳ್ತಾರೆ. ಇನ್ನೊಂದು ಬರ್ತಕ್ಕಂಥ ಐದನೇ ಪ್ರಮುಖ ಅಂಶ, ಸಂಕೀರ್ಣ ವಿಷಯಗಳನ್ನು ಸರಳಗೊಳಿಸು ಗೊಳಿಸಿ ಕಲಿಸುವುದು. ಅಂದ್ರೆ ಕಠಿಣ ವಿಷಯವನ್ನು ಕೂಡ ನಾವು ಬೋಧನೆ ಮಾಡ್ತಕ್ಕಂಥ ವಿಷಯ ಕಠಿಣವಾಗಿದ್ದರೂ ಕೂಡ ಅದು ಸರಳತೆಯಿಂದ ಕೂಡಿರಬೇಕು ಅಂತ ಹೇಳ್ತಾರೆ. ಅಂದ್ರೆ ಸರಳ ರೀತಿಯಲ್ಲಿ ಕಲಿಸುವುದು ಅಂದ್ರೆ ವಿದ್ಯಾರ್ಥಿಗಳಿಗೆ ನಾವು ಕಲಿಸ್ತಕ್ಕಂಥ ವಿಷಯ ಅದು ಎಷ್ಟೇ ಕಠಿಣವಾಗಿದ್ದರೂ ಕೂಡ ಅದನ್ನು ಸರಳಗೊಳಿಸಿ ಕಲಿಸ್ ಕಲಿಸುವುದು ಕೂಡ ಒಂದು ಉದ್ದೇಶವನ್ನು ಹೊಂದಿರ್ತದೆ ಅಂತ ಹೇಳ್ತಾರೆ. ಇನ್ನು ಪರಿಣಾಮಕಾರಿ ಕಲಿಕೆಗೆ ಅವಕಾಶ ಮಾಡಿಕೊಡುವುದು ಅಂದ್ರೆ ನಾವು ವಿಷಯವನ್ನು ಹೇಳ್ತಕ್ಕಂಥ ವಿಷಯ ಅವ್ರ ಮೇಲೆ ಪರಿಣಾಮಕಾರಿ ಕಲಿಕೆಗೆ ಅವಕಾಶ ಮಾಡಿಕೊಡಬೇಕು, ಅಂದ್ರೆ ಅದು ಪರಿಣಾಮ ಬೀರಬೇಕು. ಆಮೇಲೆ ಅವ್ರಿಗೆ ನಾವು ಹೇಳ್ತಕ್ಕಂಥ ವಿಷಯ ಅಥವಾ ನಾವು ಬೋಧನೆ ಮಾಡ್ತಕ್ಕಂಥ ವಿಷಯ ಅವರಿಗೆ ಮನದಟ್ಟಾಗಿರಬೇಕು ಅಂತ ಹೇಳ್ತಾರೆ ಮತ್ತು ಪರಿಣಾಮಕಾರಿಯಾಗಿ ಅವರ ಮೇಲಿದು ಪರಿಣಾಮ ಬೀರಬೇಕು ಅನ್ನೋದು ಕೂಡ ಇಲ್ಲಿ ಪ್ರಮುಖ ಅಂಶ.
ಇನ್ನು ಅದೇ ರೀತಿ ಕಲಿಕಾ ಕಾರ್ಯವನ್ನು ಸರಳಗೊಳಿಸುವುದು. ಅಂದರೆ ನಾವು ಕಲಿಸ್ತಕ್ಕಂಥ ವಿಷಯ ಕೂಡ ಸರಳತೆಯಿಂದ ಕೂಡಿರಬೇಕು. ನಾವು ಮಾಡತಕ್ಕಂಥ ಬೋಧನೆ ಕೂಡ ಏನಾಗಿರಬೇಕು, ವಿದ್ಯಾರ್ಥಿಗಳಿಗೆ ಮನದಟ್ಟಾಗಿರಬೇಕು ಮತ್ತು ಸರಳತೆಯಿಂದ ಕೂಡಿರಬೇಕು. ಅಲ್ಲಿ ಯಾವುದೇ ರೀತಿಯ ಕಠಿಣತೆ ಆಗಿರಲಿ ಅಥವಾ ಕಷ್ಟಕರವಾಗಿರತಕ್ಕಂಥ ವಿಷಯವನ್ನು ಕೂಡ ನಾವು ಸರಳ ರೀತಿಯಲ್ಲಿ ಕಲಿಸುವುದು ಕೂಡ ಕಲಿಕೆಯ ಒಂದು ಪ್ರಮುಖ ಉದ್ದೇಶ ಆಗಿರ್ತದೆ ಅಥವಾ ಬೋಧನೆ ಒಂದು ಪ್ರಮುಖ ಉದ್ದೇಶವಾಗಿರ್ತದೆ. ಇನ್ನು ಅದೇ ರೀತಿಯಲ್ಲಿ ಎಂಟನೇದು ಬರ್ತಕ್ಕಂಥದ್ದು ಏನಂದ್ರೆ ಗರಿಷ್ಠ ಪ್ರಮಾಣದಲ್ಲಿ ಕಲಿಕಾ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸುವಂತೆ ಮಾಡುವುದು. ಅಂದರೆ ಗರಿಷ್ಠ ಪ್ರಮಾಣದಲ್ಲಿ ಕಲಿಕಾ ಚಟುವಟಿಕೆ ಅಂದ್ರೆ ನಾವು ಕಲಿಸ್ತಕ್ಕಂಥ ವಿಷಯಗಳಲ್ಲಿ ಕೂಡ ವಿದ್ಯಾರ್ಥಿಗಳು ಭಾಗವಹಿಸುವಂತೆ ಮಾಡುವುದು, ಅದು ಕೂಡ ಬೋಧನೆ ಉದ್ದೇಶ. ಅಂದರೆ ಉದಾಹರಣೆ ನಾವೀಗ ವಿಷಯವನ್ನು ಹೇಳ್ತಾ ಇರ್ತೀವಿ, ಅದರಲ್ಲಿ ಕೂಡ ವಿದ್ಯಾರ್ಥಿಗಳು ಪಾಲ್ಗೊಳ್ತಕ್ಕಂಥದ್ದು, ಅಂದರೆ ಏನಾದರೂ ಪ್ರಶ್ನೆಗಳನ್ನು ಕೇಳ್ತಕ್ಕಂಥದ್ದಾಗಿರ್ಬೋದು, ಉತ್ತರ ನೀಡ್ತಕ್ಕಂಥದ್ದಾಗಿರ್ಬೋದು. ಅಂದ್ರೆ ನಾವು ಕಲಿಸ್ತಕ್ಕಂಥ ವಿಷಯದಲ್ಲಿ ಕೂಡ ವಿದ್ಯಾರ್ಥಿಗಳು ಗರಿಷ್ಠ ಮಟ್ಟದಲ್ಲಿ ಏನಾಗಿರಬೇಕು, ಭಾಗವಹಿಸುವುದು ಕೂಡ ಬೋಧನೆ ಒಂದು ಪ್ರಮುಖ ಉದ್ದೇಶವಾಗಿರ್ತದೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಬರ್ತಕ್ಕಂಥದ್ದು ಬೋಧನೆ ಗುಣಲಕ್ಷಣಗಳು, ಅಂದರೆ ಕ್ಯಾರೆಕ್ಟರ್ಸ್ ಆಫ್ ಟೀಚಿಂಗ್. ಅಂದ್ರೆ ಬೋಧನೆಯ ಒಂದಿಷ್ಟು ಗುಣಲಕ್ಷಣ ಕೂಡ ಹೊಂದಿರ್ತದೆ. ಒಂದು ಕಲಿಕೆಗೆ ಮಾರ್ಗದರ್ಶಿ, ಅಂದ್ರೆ ನಾವು ಕೊಡ್ತಕ್ಕಂಥ ನಾವು ಮಾಡ್ತಕ್ಕಂಥ ಬೋಧನೆ ಕೂಡ ಕಲಿಕೆಗೆ ಒಂದು ಮಾರ್ಗದರ್ಶಿ ಆಗಿರ್ತದೆ. ಅಂದ್ರೆ ನಾವು ಯಾವ ರೀತಿ ಅವ್ರಿಗೆ ಬೋಧನೆ ಮಾಡ್ತೀವಿ ಅದರಿಂದ ಅವ್ರಿಗೆ ಕಲಿಕೆಗೆ ಅಂದ್ರೆ ಅವ್ರು ಕಲಿತಕ್ಕಂಥದ್ದಕ್ಕೂ ಒಂದು ಕೂಡ ಮಾರ್ಗದರ್ಶಿಯಾಗಿ ಕೂಡ ಅದು ಒಂದು ಪ್ರಮುಖ ಗುಣಲಕ್ಷಣವಾಗಿ ಕಾರ್ಯನಿರ್ವಹಿಸ್ತದೆ. ಆಮೇಲೆ ಬೋಧನೆಯು ಕೂಡ ಯೋಜಿತವಾದದ್ದು, ಕ್ರಮಬದ್ಧವಾದದ್ದು. ಅಂದ್ರೆ ನಾವು ಬೋಧನೆ ಮಾಡ್ತಕ್ಕಂಥ ವಿಷಯ ಕೂಡ ಅದು ಯೋಜಿತವಾಗಿರ್ತದೆ ಮತ್ತು ಕ್ರಮಬದ್ಧವಾಗಿರ್ತದೆ. ಯಾಕಂದ್ರೆ ನಾವು ಕೂಡ ಈಗ ಏನಾದರೂ ಒಂದು ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡ್ತಾ ಇದ್ದೀವಿ ಅಂದ್ರೆ ಅದರಿಂದ ಅದ್ರ ನಾವು ಯೋಜನೆಗಳನ್ನು ಕೂಡ ಮಾಡ್ಕೊಂಡಿರ್ತೀವಿ, ಅದರ ತಯಾರಿ ಕೂಡ ಇರ್ತದೆ ಮತ್ತು ಅದು ಕ್ರಮಬದ್ಧವಾಗಿ ಕೂಡ ಏನು ಮಾಡ್ತೀವಿ ನಾವು ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡ್ತಕ್ಕಂಥದ್ದು ಕೂಡ ಹೊಂದಿರ್ತದೆ ಅಂತ ಹೇಳ್ತಾರೆ. ಮತ್ತು ಇದು ಸಹಕಾರಯುತವಾದದ್ದು. ಅಂದ್ರೆ ನಾವು ಮಾಡ್ತಕ್ಕಂಥ ಬೋಧನೆ ಕೂಡ ವಿದ್ಯಾರ್ಥಿಯ ಜೀವನದಲ್ಲಿ ಕೂಡ ಸಹಕಾರಯುತವಾಗಿ ಕಾರ್ಯವನ್ನು ಕೂಡ ನಿರ್ವಹಿಸ್ತದೆ ಅಂತ ಹೇಳ್ತಾರೆ. ಅದೇ ರೀತಿ ನಾಲ್ಕನೇದು ಜ್ಞಾನ ಗಳಿಕೆಗೆ ಪ್ರೇರಣೆ ನೀಡುವುದು. ಅಂತ ನಾವು ಬೋಧನೆ ಮಾಡ್ತಕ್ಕಂಥ ವಿಷಯ ಕೂಡ ವಿದ್ಯಾರ್ಥಿಗಳ ಒಂದು ಜ್ಞಾನ ಗಳಿಕೆ ಅಂದ್ರೆ ತಮ್ಮ ಜ್ಞಾನದ ಸಂಗ್ರಹಣೆ ಪ್ರಮಾಣವನ್ನು ಕೂಡ ಅಧಿಕ ಮಾಡ್ತದೆ ಮತ್ತದು ಪ್ರೇರಣಾ ಶಕ್ತಿಯಾಗಿ ಕೂಡ ಅವ್ರಿಗೆ ಕಾರ್ಯನಿರ್ವಹಿಸ್ತದೆ. ಯಾಕಂದ್ರೆ ನಾವು ಒಂದು ವಿದ್ಯಾರ್ಥಿಗಳಿಗೆ ಬೋಧನೆ ಅಥವಾ ವಿಷಯವನ್ನು ಕಲಿಸ್ತಾ ಇದ್ದೀವಿ ಅಂದ್ರೆ ಆ ವಿಷಯದಿಂದನೂ ಕೂಡ ವಿದ್ಯಾರ್ಥಿಗಳ ಜ್ಞಾನದ ಒಂದು ಗಳಿಕೆ ಪ್ರಮಾಣ ಕೂಡ ಹೆಚ್ಚಾಗ್ತದೆ. ಅದು ಒಂದು. ಇನ್ನು ವಿದ್ಯಾರ್ಥಿಗಳು ಪೂರ್ವ ಜ್ಞಾನವನ್ನು ಗಣನೆಗೆ ತೆಗೆದುಕೊಳ್ಳುತ್ತದೆ. ಹೌದಾ? ನಾವು ಮಾಡ್ತಕ್ಕಂಥ ಒಂದು ಬೋಧನೆ ಕೂಡ ಏನಾಗ್ತದೆ, ವಿದ್ಯಾರ್ಥಿಗಳ ಪೂರ್ಣ ಜ್ಞಾನವನ್ನು ಕೂಡ ತೆಗೆದುಕೊಳ್ಳೋಕೆ ಸಾಧ್ಯವಾಗ್ತದೆ ಅಂತ ಹೇಳ್ತಾರೆ. ಒಂದು. ಇನ್ನೊಂದೇ ಬೋಧನೆ ಸರಳದಿಂದ ಸಂಕೀರ್ಣತೆಡೆಗೆ ಸಾಗ್ತದೆ. ಅಂದ್ರೆ ನಾವು ಹೇಳ್ತಕ್ಕಂಥದ್ದು ಬೋಧನೆ ಮಾಡ್ತಕ್ಕಂಥ ವಿಷಯ ಯಾವಾಗಲೂ ಸರಳದಿಂದ ಕಠಿಣದ ಕಡೆ ಹೋಗಬೇಕು. ಹೌದಾ? ಇಲ್ಲಿ ಸರಳತೆಯಿಂದ ಕೂಡಿದಾಗ ಸಂಕೀರ್ಣತೆಡೆಗೆ ಸಾಗ್ತದೆ. ಅಂದ್ರೆ ನಾವು ಹೇಳ್ತಕ್ಕಂಥ ವಿಷಯ ಕೂಡ ಸರಳತೆಯಿಂದ ಕೂಡಿದ್ರಿಂದ ಅವರು ತಿಳಿದುಕೊಳ್ಳುವ ಸಾಮರ್ಥ್ಯ ಕೂಡ ಅಧಿಕವಾಗ್ತದೆ ಅಂತ ಹೇಳ್ಬೋದು. ಇನ್ನು ಪರಿಣಾಮಕಾರಿ ಬೋಧನಾ ತಂತ್ರಗಳನ್ನು ಒಳಗೊಂಡಿರುತ್ತದೆ. ಅಂದ್ರೆ ನಾವು ಬೋಧನೆ ಮಾಡ್ತಕ್ಕಂಥ ವಿಷಯ ಕೂಡ ಇಲ್ಲಿ ಬೋಧನಾ ತಂತ್ರಗಳನ್ನು ಒಳಗೊಂಡಿರ್ತದೆ. ಅಂದರೆ ಉದಾಹರಣೆಗೆ ನಾವು ತೆಗೆದುಕೊಂಡ್ರೆ ಬೋಧನಾ ತಂತ್ರಗಳಂದ್ರೆ ಈಗ ಬೋಧನೆ ಮಾಡ್ಬೇಕಾದ್ರೆ ನಾವೇನು ಮಾಡ್ಬೋದ್ರಲ್ಲಿ ಹಾಡು ಮೂಲಕ ಆಗಲಿ ಅಥವಾ ಚಿತ್ರಗಳ ಮೂಲಕ ಆಗಲಿ, ಅಥವಾ ನಾವು ಅಲ್ಲಿ ಇರ್ತಕ್ಕಂಥ ಬೋರ್ಡ್ ಯೂಸ್ ಮಾಡತಕ್ಕಂಥದ್ದಾಗಲಿ, ಅಲ್ಲಿ ಹಲವಾರು ಚಿತ್ರಗಳನ್ನು ಅಥವಾ ಬೇರೆ ಬೇರೆ ತಂತ್ರಗಳನ್ನು ಬಳಸಿಕೊಂಡು ಕೂಡ ಬೋಧನೆ ಮಾಡ್ತಕ್ಕಂಥದ್ದು ಅದು ಕೂಡ ಬಹಳ ಪರಿಣಾಮಕಾರಿಯಾಗಿರ್ತದೆ. ಇನ್ನು ವಿದ್ಯಾರ್ಥಿಗಳ ಗಮನ ಪಾಠದ ಕಡೆಗೆ ಸೆಳೆಯುವ ಸಾಮರ್ಥ್ಯವಿರ್ತದೆ. ಅಂದರೆ ಬೋಧನೆ ಮಾಡ್ತಕ್ಕಂಥದ್ದು ಅಥವಾ ನಾವು ಕಲಿಸ್ತಕ್ಕಂಥ ವಿಷಯ ಕೂಡ ಅಲ್ಲಿ ವಿದ್ಯಾರ್ಥಿಗಳು ಗಮನ ಪಾಠದ ಕಡೆಗೆ ಸೆಳಿತಕ್ಕಂಥದ್ದಾಗಿರ್ತದೆ, ಅಲ್ಲಿ ಸಾಮರ್ಥ್ಯ ಕೂಡ ಇರ್ತದೆ ಅಂತ ಹೇಳ್ತಾರೆ. ಅಂದರೆ ನಾವು ವಿಷಯವನ್ನು ಹೇಳಬೇಕಾದ್ರೆ ನಾಟಕದ ಮುಖಾಂತರ ಹೇಳ್ಬೋದಾಗಿರ್ಬೋದು, ಕಥೆಯ ಮುಖಾಂತರ ಆಗಿರ್ಬೋದು, ಅಥವಾ ಜೀವನ ಚರಿತ್ರೆ ಮುಖಾಂತರ ಆಗಿರ್ಬೋದು. ಅಂದ್ರೆ ವಿದ್ಯಾರ್ಥಿಗಳ ಗಮನ ಕೂಡ ಪಾಠದ ಕಡೆಗೆ ಸೆಳೆಯುವ ಸಾಮರ್ಥ್ಯ ಕೂಡ ಇರ್ತದೆ. ಎದಕ್ಕೆ ರೀ? ಬೋಧನೆಗೆ. ನಾವು ಕೊಡ್ತಕ್ಕಂಥ ವಿಷಯ ಬೋಧನೆ ಯಾವ ರೀತಿ ಇರ್ತದೆ ಅದಕ್ಕೆ ಅನುಗುಣವಾಗಿ ಏನಾಗ್ತದೆ ಅಲ್ಲಿ ವಿದ್ಯಾರ್ಥಿಗಳ ಗಮನ ಕೂಡ ಪಾಠದ ಕಡೆಗೆ ಸೆಳೆಯುವ ಸಾಮರ್ಥ್ಯ ಕೂಡ ಕಂಡು ಬರ್ತದೆ ಅಂತ ಹೇಳ್ತಾರೆ. ಇನ್ನು ಕಲಿಕಾ ಸಮಸ್ಯೆಗಳನ್ನು ಕಂಡುಹಿಡಿಯುವುದು ಅಂದ್ರೆ ವಿದ್ಯಾರ್ಥಿಗಳಿಗೆ ನಾವೇನು ಬೋಧನೆ ಮಾಡ್ತಾ ಇರ್ತೀವಿ, ಆ ಬೋಧನೆಯಲ್ಲಿ ಏನಾದರೂ ಕುಂದುಕೊರತೆಗಳಿದ್ರೆ, ಸಮಸ್ಯೆಗಳಿದ್ರೆ ಅದನ್ನು ಕಂಡುಹಿಡಿಯೋಕೆ ಕೂಡ ನಮ್ಗೆ ಬೋಧನೆ ಅನ್ನೋದು ಕೂಡ ಪ್ರಮುಖವಾಗಿರ್ತದೆ. ಯಾಕಂದರೆ ವಿದ್ಯಾರ್ಥಿಗಳಂದಾಗ ಎಲ್ಲ ವಿದ್ಯಾರ್ಥಿಗಳ ಜ್ಞಾನ ಕೂಡ ಒಂದೇ ರೀತಿಯಾಗಿರಂಗಿಲ್ಲ. ಅಲ್ಲಿ ವಿದ್ಯಾರ್ಥಿಗಳಲ್ಲಿರ್ತಕ್ಕಂಥ ಜ್ಞಾನದ ಪ್ರಮಾಣ ಹೆಚ್ಚು ಕಡಿಮೆ ಇರುವುದರಿಂದ ಅಲ್ಲಿ ಆಗ್ತಕ್ಕಂಥ ಕಲಿಕಾ ಸಮಸ್ಯೆಗಳನ್ನು ಕಂಡುಹಿಡಿಯೋದಕ್ಕೆ ಕೂಡ ಅದು ಏನಾಗ್ತದೆ, ಪ್ರಮುಖ ಅಂಶವಾಗಿರ್ತದೆ ಅಂತ ಹೇಳ್ತಾರೆ. ಇನ್ನು ಲಾಸ್ಟ್ ಒಂದು ಬರ್ತಕ್ಕಂಥದ್ದು ಪರಿಹಾರ ಬೋಧನಾ ಕಾರ್ಯಗಳನ್ನು ಕೈಗೊಳ್ಳುತ್ತದೆ. ಅಂದ್ರೆ ಬೋಧನೆಗಳಲ್ಲಿ ಏನಾದರೂ ಕುಂದುಕೊರತೆಗಳಿದ್ರೆ, ಸಮಸ್ಯೆಗಳಿದ್ರೆ ಅದಕ್ಕೂ ಕೂಡ ಪರಿಹಾರ ಬೋಧನಾ ಕಾರ್ಯಗಳನ್ನು ಕೈಗೊಳ್ಳುತ್ತದೆ, ಅದು ಕೈಗೊಳ್ಳುತ್ತದೆ ಅಂತ ಹೇಳ್ಬೋದು. ಅಂದರೆ ಈ ರೀತಿಯಾಗಿ ಏನಾಗ್ತದೆ, ಇಲ್ಲಿ ಬರ್ತಕ್ಕಂಥ ಜನರಲ್ ಪೇಪರ್ ಅಥವಾ ಸಾಮಾನ್ಯ ಪತ್ರಿಕೆಯಲ್ಲಿ ಬರ್ತಕ್ಕಂಥ ಒಂದನೇ ಯೂನಿಟ್ನಲ್ಲಿ ಬೋಧನಾ ಸಾಮರ್ಥ್ಯದಲ್ಲಿ ನಾವೊಂದಿಷ್ಟು ಪ್ರಮುಖ ಅಂಶಗಳನ್ನು ಹೇಳಿದೆ. ಏನು? ಬೋಧನೆ ಅರ್ಥ ಆಗಲಿ, ಬೋಧನೆ ವಾಕ್ಯಗಳಾಗಲಿ, ಬೋಧನೆ ಉದ್ದೇಶಗಳಾಗಲಿ, ಇನ್ನು ಅದೇ ರೀತಿ ಬೋಧನೆಯ ಗುಣಲಕ್ಷಣಗಳಾಗಲಿ, ಈ ರೀತಿಯಾಗಿ ಇದರಲ್ಲಿ ಪ್ರಥಮವಾಗಿ ಬರತಕ್ಕಂಥ ಅಂಶಗಳು. ಇನ್ನು ಅದೇ ರೀತಿ ತೆಗೆದುಕೊಂಡ್ರೆ ಬೋಧನೆಯ ಮೂಲಭೂತ ಅವಶ್ಯಕತೆಗಳು ಬರ್ತಾವೆ, ನೆಕ್ಸ್ಟ್ ಕ್ಲಾಸ್ನಲ್ಲಿ ಹೇಳ್ತೀನಿ. ಕಲಿಯುವವರ ಲಕ್ಷಣಗಳಾಗಲಿ, ಬೋಧನೆ ಮೇಲೆ ಪ್ರಭಾವ ಬೀರತಕ್ಕಂಥ ಅಂಶಗಳಾಗಲಿ, ಬೋಧನೋಪಕರಣಗಳಾಗಲಿ, ಮೌಲ್ಯಮಾಪನ ವ್ಯವಸ್ಥೆ ಆಗಲಿ ಅಥವಾ ವಿಧಾನ ಪ್ರಕಾರಗಳು, ಇವೆಲ್ಲ ಬರ್ತಕ್ಕಂಥವೇನು ಒಂದನೇ ಒಂದು ಯೂನಿಟ್ನಲ್ಲಿ ಬರ್ತಕ್ಕಂಥದ್ದು ಅಥವಾ ಒಂದನೇ ಘಟಕದಲ್ಲಿ ಬರ್ತಕ್ಕಂಥದ್ದು. ಏನು ಬೋಧನಾ ಸಾಮರ್ಥ್ಯದಲ್ಲಿ ಬರ್ತಕ್ಕಂಥ ಉಳಿದ ಒಂದಿಷ್ಟು ಅಂಶಗಳಿವೆ. ಈ ಉಳಿದ ಅಂಶಗಳನ್ನು ಒಂದು ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾನು ನಿಮಗೆ ವಿವರಿಸ್ತೀನಿ. ಈ ರೀತಿಯಾಗಿ ನಾ ವಿವರಿಸಿದಂಥ ಮಾಹಿತಿ ನಿಮ್ಗೆ ಇಲ್ಲಿ ಇಷ್ಟ ಆಗೈತೆ ಅನ್ಕೋತೀನಿ. ನಾ ಪ್ರಥಮವಾಗಿ ಹೇಳಿದಂತೆ ನನ್ನ ಚಾನಲನ್ನು ಪ್ರಥಮವಾಗಿ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.